ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ರಿವ್ಯೂ ನೋಡ್ಕೊಂಡ್ ಬರೋಣ. ನಿಜವಾಗ್ಲೂ ಟೈಮ್ ಇಲ್ಲ ಗುರು, ಬಟ್ ಆದರೂ ಕೂಡ ಒಂದು ಚಿಕ್ಕ ಟೈಮಲ್ಲಿ ಸೊ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಮೇ ಬಿ ಶಾರ್ಟ್ ಆಗ್ಬೋದು, ಸ್ವಲ್ಪ ಬೇಗ ಬೇಗನೆ ರಿವ್ಯೂ ಮಾಡ್ತೀನಿ, ಸ್ವಲ್ಪ ಹೈಲೈಟೆಡ್ ಆಗಿರುವಂಥ ವಿಷಯಗಳನ್ನ ಮಾತ್ರ. Because again ಈ ವಾರ ಸ್ವಲ್ಪ ಟೈಮಿನ ಅಭಾವ ಇರೋದ್ರಿಂದ ಸೊ ಆದರೂ ಕೂಡ ಟ್ರೈ ಮಾಡ್ತಾ ಇದ್ದೀನಿ, because ಆ ಕಂಟಿನ್ಯೂಟಿ ಕಟ್ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಸೊ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಬಟ್ ಮಾಡ್ತಾ ಇದ್ದೀನಿ. ಸೊ ಟೈಮ್ ಹಿಡಿಯುತ್ತೆ. ಸೊ ಎಪಿಸೋಡ್ ನೋಡಿ ನೋಟ್ ಮಾಡಿಕೊಂಡು ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡು ಸೊ ಏನು ಮಾತಾಡಬೇಕು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿ ಮಾತಾಡಬೇಕಾಗತ್ತೆ. ಅದು ಮಾಡಿದಂದರೆ ವಿಡಿಯೋ ಎಡಿಟ್ ಮಾಡಿ ಕಷ್ಟ ಇದೆ ಸ್ವಲ್ಪ, ಬಟ್ ಆದರೂ ಕೂಡ ಮಾಡಬೇಕು. ಅದು ನಮ್ಮ ಕಷ್ಟ, ನಿಮ್ಗೆ ಹೇಳ್ಬಾರ್ದು, ಬಟ್ ಆದರೂ ಕೂಡ ಜಸ್ಟ್ ಗೊತ್ತಿರಲಿ ಅಂತ. ಸೊ ನಿನ್ನೆ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ನೋಡ್ಕೊಂಬರೋಣ ಏನೇನಾಯಿತು ಅಂತ, ಸ್ವಲ್ಪ ಹೈಲೈಟೆಡ್ ವಿಷಯಗಳು. ಆ್ಯಂಡ್ ನಿನ್ನೆ ಬಂದಂತಹ ವೈಲ್ಡ್ ಕಾರ್ಡ್ ಎಂಟ್ರಿಗಳ ಬಗ್ಗೆ ಒಂದು ಅಭಿಪ್ರಾಯನ ತಿಳ್ಕೊಳ್ಳಿಕ್ಕೋಸ್ಕರ ಮನೆಯವರಿಗೆ ಒಂದು ಚಟುವಟಿಕೆ ಕೊಡ್ತಾರೆ. ಅಂದರೆ ಈ ಮೂರು ಜನ ಕಂಟೆಸ್ಟೆಂಟಲ್ಲಿ ಸೊ ನಿಮ್ಮ ಅಭಿಪ್ರಾಯ ಏನು, ಸೊ ಒಳ್ಳೆ ಅಭಿಪ್ರಾಯ ಇದ್ದರೆ ಸೊ ಯಾರಿಗೆ ಒಳ್ಳೆ ಅಭಿಪ್ರಾಯ ಇದೆ ಯಾರ ಬಗ್ಗೆ, ಸೊ ಅವರಿಗೆ ಒಂದು ಹಾರ್ಟ್ನ ಕೊಡಬೇಕು ಅನ್ನೋ ರೀತಿಯಲ್ಲಿ ಸೊ ಒಂದು ಚಟುವಟಿಕೆ ನಡೀತದೆ. ಸೊ ಅಲ್ಲಿ ಜಾಸ್ತಿ ಒಂದು ಹಾರ್ಟ್ ಬಂದಿರುವಂಥದ್ದು ರಘು ಅವರಿಗೆ 7 ಬರುತ್ತೆ. Because may be ಅವರು ಬೇಗನೆ ಬಂದರು, ಬೆಳಿಗ್ಗೆನೇ ಬಂದಿದ್ದಾರೆ. ಸೊ ಅವ್ರ ಬಗ್ಗೆ ಇಂಟ್ರಾಕ್ಷನ್ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ 7 ಬಂತು ಅಂತ ಅನ್ಸುತ್ತೆ. ಅದಾದಮೇಲೆ ನಮ್ಮ ರಿಷಾ ಅವರಿಗೆ ಸೊ 4 ಒಂದು ಹಾರ್ಟ್ಗಳನ್ನ ಬಂದಿದ್ದಾವೆ, because ಅವ್ರು ಮಧ್ಯಾಹ್ನ ಬಂದರು, ಸೊ ಅವರಿಗೆ ಅದಕ್ಕೋಸ್ಕರ 4 ಬಂತು. ಆ್ಯಂಡ್ ಸೂರಜ್ ಆಲ್ಮೋಸ್ಟ್ ಒಂದು ಸಾಯಂಕಾಲ ಟೈಮಲ್ಲಿ ಬಂದಿದ್ದಾರೆ, ಸೊ ಅವ್ರಿಗೆ ಇಂಟ್ರಾಕ್ಷನ್ ಕಡಿಮೆ ಇರುತ್ತೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಒಂದು ಮೂರು ಜನ ಹಾರ್ಟ್ ಕೊಟ್ಟಿರುವಂಥದ್ದು. ಸೊ ಅಲ್ಲಿ ಮುಖ್ಯವಾಗಿ ರಘು ಬಗ್ಗೆ ಮಾತಾಡಬೇಕು ಅಂತಂದರೆ ಅಲ್ಲಿ ಕೆಲವೊಂದು ರೀಸನ್ಗಳು ಕೊಟ್ಟಿರುವಂಥದ್ದು ಏನು ಅಂತಂದರೆ, ನಮ್ಮ ಕಾಕ್ರೋಚ್ ಫಸ್ಟಿಗೆ ಹೇಳಿದ್ರು ಇವರೊಂಥರ ದೊಡ್ಡ ಸೈಜಲ್ಲಿರೋ ಮಗು ಅನ್ನೋ ರೀತಿಯಲ್ಲಿ. Because ಅದೇ ಸ್ಟಾರ್ಟಿಂಗ್ ಬಂದಾಗ ಸ್ವಲ್ಪ ಬೇಕು ಅಂತಲೇ ಅದನ್ನು ಮಾಡಿರುವಂಥದ್ದು, ಕಿತ್ತಾಟ ಅಥವಾ ಒಂದು ಆ ಒಂದು ಏನು ಹೇಳ್ತೀವಿ ಅಂತಂದರೆ ಅಗ್ರೆಸಿವ್ ಆಗಿರೋ ರೀತಿಯಲ್ಲಿ ಬಂದ್ರಲ್ಲ ಅಶ್ವಿನ್ ಜೊತೆ ಕಿತ್ತಾಟ ಆದ್ರೂ ಆಗಿರ್ಬೋದು, ಅದೆಲ್ಲ ನೋಡ್ತಾ ಇದ್ರೆ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡೇ ಬಂದಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇತ್ತು. ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ ಕೂಡ. ಓಕೆ, ಅದಾದಮೇಲೆ ನಮ್ಮ ಗಿಲ್ಲಿ ಹೇಳಿರುವಂಥದ್ದು ಬಾಹುಬಲಿ ಒಂಥರ ಕಾಲಿಕೆ ನೋಡ್ದಂಗೆ ಆಯಿತು ಅನ್ನೋ ರೀತಿಯಲ್ಲಿ. ಅದಾದ್ಮೇಲೆ ನೋಡ್ತಾ ಇದ್ರೆ ಅಲ್ಲಿ ಬೆಳ್ಳುಳ್ಳಿ ಸುಲಿತಾ ಇದ್ರು ಅನ್ನೋ ರೀತಿಯಲ್ಲಿ. ಸ್ಟಾರ್ಟಿಂಗ್ ಏನೋ ಡ್ಯಾಶಿಂಗ್ ಆಗಿತ್ತು, ಅದಾದ್ಮೇಲೆ ತೊಗೊಂಡೋಗಿ ಅಲ್ಲಿ ಕಿಚನಲ್ಲಿ ಬೆಳ್ಳುಳ್ಳಿ ಸುಲಿತಾ ಇದ್ರು ಅನ್ನೋ ರೀತಿಯಲ್ಲಿ. ಅದಾದ್ಮೇಲೆ ತಪ್ಪನ್ನ ತಿದ್ಕೊಂತೀರಿ ಅನ್ನೋದಕ್ಕೋಸ್ಕರ ಸೊ ಅನ್ನೋ ಒಂದು ಮಾತುಗಳು ಬಂತು ನಮ್ಮ ಅಶ್ವಿನಿ ಕಡೆಯಿಂದ. ಅದ್ರ ಜೊತೆಗೆ ಧ್ರುವ್ ಬಗ್ಗೆ ಅವ್ರು ಮಾತಾಡಿದ್ದಕ್ಕೆ ಮಲ್ಲಮ್ಮ ಅವರು ಒಂದು ರೀತಿಯಲ್ಲಿ ಅವ್ರಿಗೆ ಕೌಂಟರ್ ಕೊಟ್ಟು ಹಂಗೆಲ್ಲ ಅನ್ಕೋಬೇಡಿ ಹಾಗೆ ಹೀಗೆ ಅಂತೆಲ್ಲ ಬಂತು. ಮಲ್ಲಮ್ಮ ಒಂದು ಸ್ವಲ್ಪ ಮಾತಾಡೋದಿದೆ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಅದಾದ್ಮೇಲೆ ಸೂರಜ್ಗೆ ಬಂದಿರುವಂಥದ್ದು ಅಂದ್ರೆ ಎಂಟ್ರಿ ಪ್ಲೆಸೆಂಟ್ ಆಗಿತ್ತು ಅಂತ ಕಾವ್ಯ ಹೇಳಿದ್ರು. ಆ್ಯಂಡ್ ಸ್ಟ್ರಾಂಗ್ ಒಂದು ಅಪೋನೆಂಟ್ ಅನ್ನೋವಂಥದ್ದು ಮಾತು ಬಂತು. ನಿಮ್ಮನ್ನು ನೋಡಿ ಹೊಟ್ಟೆ ಉರಿತಾ ಇದೆ ಅಂತ ಗಿಲ್ಲಿ ಹೇಳಿರುವಂಥದ್ದು ಇದು. ಓಕೆ, ಕರೆಕ್ಟಾ? ಸೊ ನಿಮ್ಮನ್ನು ನೋಡಿ ಹೊಟ್ಟೆ ಉರಿತೈತೆ because ನನ್ನ ಒಂದು ಬ್ಯೂಟಿಗೆ, ನನ್ನ ಒಂದು ಪರ್ಸನಾಲಿಟಿಗೆ ಕಾಂಪೀಟ್ ಕೊಡುವಂಥವ್ರು ಯಾವ ಬಂದ್ರಲ್ಲ ಅದಕ್ಕೋಸ್ಕರ ಅಂತ ಒಂದು ಹೇಳ್ತಾ ಇದ್ದ. ಜೊತೆಗೆ ನಾನು ಗ್ರೂಮಿಂಗ್ ಆಗ್ತಾ ಇದ್ದೀನಿ, ಸೊ ನಾನು ಬರ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದೆ. ಕಾಮಿಡಿ ಫನ್ನಿ ಆಗಿತ್ತು. ಅದಾದಮೇಲೆ ರಿಷಾ ಅವ್ರಿಗೆ ಬಂದಿರುವಂಥದ್ದು ನಮ್ಮ ಅಗೇನ್ ಕಾಕ್ರೋಚ್ ಏನು ಹೇಳಿರುವಂಥದ್ದು. ನಮ್ಮ ಕಾಕ್ರೋಚ್ ಪರವಾಗಿಲ್ಲ, ಗಿಲ್ಲಿ ಥರ ಒಂದು ಪ್ರಾಸಬದ್ಧವಾಗಿ ಕವಿತೆಗಳನ್ನೋ ರೀತಿಯಲ್ಲಿ ಬರೀತಾರೆ, ತುಂಬ ಚೆನ್ನಾಗಿ ಬರೀತಾರೆ. ಸೊ ರಿಷಾ ಸ್ಟಾರ್ಟಿಂಗಲ್ಲಿ ಒಂಥರ ವಿಷ ಅಂತ ಅನಿಸ್ಬಿಟ್ರು, ಬಟ್ ಅದೇ ಒಂದು ರಿಷಾ ಇವಾಗ ಒಂದು ರೀತಿಯಲ್ಲಿ ನಶಾ ಥರ ಬೇಕು ಅಂತ ಅನ್ನಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಅದು ಚೆನ್ನಾಗಿತ್ತು. ಅದಾದಮೇಲೆ ಎಲ್ಲರ ಜೊತೆ ಕೂಡ ಮಿಂಗಲ್ ಆದರು ಅಂತ ಹೇಳಿದ್ರು. ನಂಗೂ ಕೂಡ ಇಷ್ಟ ಆಯ್ತು ಅದು. ಆಲ್ಮೋಸ್ಟ್ ಒಂದು ಅರ್ಧ ಮನೆಗಂತ ಅನ್ಸುತ್ತೆ ಅವರೇ ಸಪ್ರೇಟಾಗಿ ಹೋಗಿ ಮಾತಾಡಿದ್ದಾರೆ. ಅದೊಂದು ಒಳ್ಳೆ ವಿಚಾರ ನಮ್ಮ ಯಾರು ರಿಷಾ ಕಡೆಯಿಂದ. ಓಕೆ, ಆ್ಯಂಡ್ ಗಿಲ್ಲಿ ಜೊತೆಗೆ ಸ್ಟಿಕ್ ಆಗಿದ್ದೀರಾ ಅಂತ ಕೆಲವೊಂದು ರೀಸನ್ಗಳು ಕೂಡ ಬಂತು. ಓವರ್ ಕಾನ್ಫಿಡೆಂಟ್ ಆಗಿದ್ರೆ ಅಂತ ಕೆಲವೊಂದು ರೀಸನ್ಗಳು ಬಂತು. ತುಂಬ ಚೆನ್ನಾಗಿತ್ತು. ಅದಾದ್ಮೇಲೆ ನಮ್ಮ ಗಿಲ್ಲಿ ಬಂದು ರಿಷಾ ಬಗ್ಗೆ ಒಂದು ದೊಡ್ಡದಾಗಿ ಪ್ರಾಸಬದ್ಧವಾಗಿ ಏನಾದ್ರು ಕೇಸರಿ ಬಾತು, ಗೋಡಂಬಿ, ಗಾರ್ಡನ್ನು, ಬಿಗ್ ಬಾಸು ಏನೇನೋ ಚೆನ್ನಾಗಿ ಹೇಳ್ದ. ಓಕೆ, ಒಟ್ಟಿನಲ್ಲಿ ಆಲ್ರೆಡಿ ಹೇಳ್ದಂಗೆ ಸೊ 7 ರಘುಗೆ ಆ್ಯಂಡ್ 4 ರಿಷಾಗೆ ಆ್ಯಂಡ್ ಸೂರಜ್ಗೆ 3 ಹಾರ್ಟ್ಗಳನ್ನ ಕೊಡ್ತಾರೆ. ಆ್ಯಂಡ್ ಇದೇ ಒಂದು ಚಟುವಟಿಕೆಯ ಒಂದು ಮುಂದಿನ ಭಾಗವಾಗಿ ಸೊ ಅಲ್ಲಿ ಕಂಟೆಸ್ಟೆಂಟ್ಗಳಿಗೆ ಏನು ಬಂದಿದೆ ಅವರಿಗೆ ಹಾರ್ಟ್ಗಳು, ಸೊ ಇವಾಗ ರಘುಗೆ 7 ಬಂದಿದೆ ಅಂತಂದರೆ ಅದರಲ್ಲಿ 6 ಹಾರ್ಟ್ಗಳನ್ನು ಹರಿದು ಸೊ ಕೇವಲ ಒಂದು ಹಾರ್ಟನ್ನು ಮಾತ್ರ ಅದು ಯಾರಿಗೆ ಕೊಡಬೇಕು ಅಂತ ಅವ್ರಿಗೆ ಕೊಡಬೇಕು. ಆ್ಯಂಡ್ ಇವ್ರು ಯಾರ್ಯಾರಿಗೆ ಒಬ್ಬೊಬ್ಬರಿಗೆ ಹಾರ್ಟ್ನ ಕೊಡ್ತಾರೆ ಸೊ ಈ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳು. ಸೊ ಆ ಕಂಟೆಸ್ಟೆಂಟ್ ಏನು ಮಾಡ್ತಾರೆ ಅಂತಂದರೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಿಂದ ಸೇವ್ ಆಗ್ತಾರೆ. ಆ್ಯಂಡ್ ಅದೇ ರೀತಿಯಲ್ಲಿ ರಘು ಅವರು ತಮ್ಮ ಒಂದು 7 ಹಾರ್ಟ್ಗಳಲ್ಲಿ 6 ಹಾರ್ಟ್ಗಳನ್ನು ಹರಿದು ಸೊ ಒಂದು ಹಾರ್ಟ್ನ ಕೊಟ್ಟಿರುವಂಥದ್ದು ಅದು ಅಭಿ ಅವರಿಗೆ, because ಅವ್ರ ಜೊತೆ ಜಾಸ್ತಿ ಕನೆಕ್ಟ್ ಆದೆ ಅನ್ನೋವಂಥ ರೀಸನ್ನ ಕೊಟ್ಟಿದ್ದಾರೆ. ಇದು ವ್ಯಾಲಿಡ್ ರೀಸನ್ ಅಥವಾ ಅಲ್ಲ, ಸದ್ಯಕ್ಕೆ ಮಾತಾಡೋ ಅವಶ್ಯಕತೆ ಇಲ್ಲ, because ಒಂದೇ ದಿನ ಆಗಿರೋದ್ರಿಂದ. ಸೊ ಜಾಸ್ತಿ ಇಂಟ್ರಾಕ್ಷನ್ ಆಗಿದೆ, ಸೊ ಜಿಮ್ ಬಗ್ಗೆ ಎಲ್ಲ ಜಾಸ್ತಿ ಮಾತಾಡಿದ್ದೀವಿ, ಸೊ ಆ ಒಂದು ಕಾರಣಕ್ಕೆ ಸೊ ಅವರಿಗೆ ಕೊಡ್ತೀನಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ಸೂರಜ್ ಅವರು ಮಲ್ಲಮ್ಮ ಅವರೇ ಕೊಡ್ತಿದ್ದಾರೆ. ಅಗೇನ್ ಸೇಮ್ ಕಾರಣ, ಜಾಸ್ತಿ ಅವ್ರ ಜೊತೆ ಇಂಟ್ರಾಕ್ಷನ್ ಆಗಿದೆ, ಸೊ ಅದಕ್ಕೋಸ್ಕರ ಅವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ರು. ಆ್ಯಂಡ್ ರಾಶಿಕಾ ಅವರು ಸೊ ಕಾಕ್ರೋಚು ಕೊಡ್ತಾರೆ. ಸೊ ಇಲ್ಲಿ ಕಾಕ್ರೋಚು ಕೊಟ್ಟಿದ್ದ ತಕ್ಷಣ ನಮ್ಮ ಗಿಲ್ಲಿ ಹಾರ್ಟ್ ಎಲ್ಲ ಫುಲ್ ಒಡೆದ್ ನೀರಾಗಿದೆ ಅಂತ ಅನ್ಸುತ್ತೆ. ಸೊ ಮೇ ಬಿ ಅವನು ಜಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ ನಮಗೆ. ಅದ್ರ ಬಗ್ಗೆ ಸುಮಾರು ನೆಗೆಟಿವ್ ಎಲ್ಲ ಹೋಗ್ತಾ ಇದೆ ಗಿಲ್ಲಿ ಬಗ್ಗೆ ಆಲ್ರೆಡಿ, ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಅಗೇನ್ ಅದೇ ರಾಶಿಕಾ ಕೂಡ ಕಾಕ್ರೋಚನ್ನ ಕೊಟ್ಟರು, because ಉತ್ತರ ಕುಮಾರ ಅಂತಂದ್ರು ಕೂಡ ಬಿಲ್ಡಪ್ಪು ಆ ಥರ ಎಲ್ಲ ಇದ್ರು ಕೂಡ ಅದನ್ನ ಪಾಸಿಟಿವ್ ಆಗಿ ತಗೊಂಡ್ರು ಅನ್ನೋ ಒಂದು ಕಾರಣದಿಂದ ಸೊ ಅವರಿಗೆ ಕೊಡ್ತಾರೆ. ಆ್ಯಂಡ್ ಇದ್ರ ಜೊತೆಗೆ ಅಲ್ಲಿ ಸೇಫ್ ಆಗುವಂಥದ್ದು ಸೊ ಈ ವಾರದ ನಾಮಿನೇಷನ್ ಇಂದ ಅಭಿಷೇಕ್, ಕಾಕ್ರೋಚ್, ಮಲ್ಲಮ್ಮ ಆ್ಯಂಡ್ ಈ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಏನಿದ್ರೆ 3 ಜನ. ಸೊ ಈ 3 ಜನ ಆ್ಯಂಡ್ ಕಂಟೆಸ್ಟೆಂಟ್ 3 ಜನ, ಟೋಟಲ್ 6 ಜನ. ಸೊ ನಾಮಿನೇಷನ್ ಒಂದು ಪ್ರಕ್ರಿಯೆಯಿಂದನೇ ಔಟ್ ಆಗ್ತಾರೆ. ಅಂದ್ರೆ ಈ ವಾರ ಅವರು ಯಾವುದೇ ನಾಮಿನೇಷನ್ ಪ್ರಕ್ರಿಯೆ ಇರಲ್ಲ ಆ್ಯಂಡ್ ಸೇಫ್ ಕೂಡ ಆಗ್ತಾರೆ. ಓಕೆ, ಸೊ ಇದಾದ್ಮೇಲೆ ಗಿಲ್ಲಿ, ಕಾವ್ಯ ಆ್ಯಂಡ್ ರಿಷಾ ಗೌಡ ಅವರು ಡಿಸ್ಕಷನ್ ಮಾಡ್ತಾರೆ. ಸೊ ಅಲ್ಲಿ ಅಗೇನ್ <laughs> ಇಲ್ಲೆಲ್ಲ ಏನು ಹಾರ್ಟ್ ಎಲ್ಲ ಹರಿದಾಕ್ಬಿಟ್ಟಿದ್ರು ರಿಷಾ ಅವರು. ಸೊ ಅಲ್ಲಿ ಮಾತಾಡ್ಸಕ್ ಹೋದಾಗ ಅವ್ರು ಮಾತಾಡಲಿಲ್ಲ. ಆಮೇಲೆ ಕಾವ್ಯ ಆ್ಯಂಡ್ ಸ್ಪಂದನ ಎಲ್ಲ ಫುಲ್ ರೇಗಿಸ್ತಾ ಇದ್ರು ಹಾಗೆ ಹೇಗೆ ಅಂತ. ಸೊ ಅಲ್ಲಿ ರಿಷಾ ಗೌಡ ಹೋಗ್ಬಿಟ್ಟು ಗಿಲ್ಲಿ ಹತ್ರ ಮಾತಾಡ್ಲಿಕ್ಕೆ ಹೋದಾಗ ಹೋಗತ್ಲೆಗೆ ಇನ್ನೇನು ಹಾರ್ಟೇ ಹರಿದಾಕ್ಬಿಟ್ಟಿದೆ ಅನ್ನೋ ರೇಂಜಲ್ಲಿ ಮಾತಾಡ್ತಿದ್ದಂಥದ್ದು. ಸೊ ಅದಾದ್ಮೇಲೆ ರಿಷಾ ಅವರು ಡಿಸ್ಕಷನ್ ಮಾಡ್ತಾರೆ ನಮ್ಮ ಧ್ರುವಂತ್ ಆ್ಯಂಡ್ ರಾಶಿಕಾ ಆ್ಯಂಡ್ ಸ್ಪಂದನ ಜೊತೆಗೆ. ಧ್ರುವಂತ್ ಜೊತೆಗೆ ಏನಂತಂದ್ರೆ ನಿಮ್ಮ ಆಟ ನೀವು ಆಡಿ, ಸೊ ಇನ್ನೂ ಎಲ್ಲೋ ಪೊಟೆನ್ಷಿಯಲ್ ಇದೆ ನಿಮಗೆ, ಬಟ್ ಎಲ್ಲೋ ಒಂದು ರೀತಿಯಲ್ಲಿ ನಿಮ್ಮ ಆಟ ಮರೆ ಮಾಸ್ತಾ ಇದ್ರ ಮೀನ್ಸ್ ಮುಖವಾಡ ಅನ್ನೋ ರೀತಿಯಲ್ಲಿ ಇಂಡೈರೆಕ್ಟ್ ಆಗಿ ಹೇಳಿರುವಂಥದ್ದು. ಡಿಸ್ಕಷನ್ ತುಂಬಾ ಚೆನ್ನಾಗೇ ಇತ್ತು ಅದು. ಹಂಗೆ ನೋಡೋಕೆ ಹೋದ್ರೆ ಅಪ್ರಿಷಿಯೇಟ್ ಮಾಡ್ಬೇಕು ಹಂಗೆ ನೋಡೋದು ರಿಷಾ ಗೌಡ ಅವ್ರಿಗೆ. ಯಾಕಂತಂದ್ರೆ ಡೈರೆಕ್ಟ್ ಅಂದ್ರೆ ಹೊರಗಡೆ ಏನು ನಡೀತದೆ ಅನ್ನೋದು ಡೈರೆಕ್ಟ್ ಆಗಿ ಹೇಳಿಲ್ಲ ಅವರು, ಬಟ್ ಇಂಡೈರೆಕ್ಟ್ ಆಗಿ ನೀವು ಇನ್ನೂ ಓಪನ್ ಅಪ್ ಆಗಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಅಂಡ್ ಅದಾದ್ಮೇಲೆ ಅಲ್ಲಿ ಸ್ಪಂದನ ಅಂಡ್ ರಾಶಿ ಜೊತೆ ಕೂಡ ಡಿಸ್ಕಷನ್ ಮಾಡ್ತಾ ಇದ್ರು. ಮೀನ್ಸ್ ಯಾಕೆ ನಾನು ಕಾಕ್ರೋಚಸ್ ತಗೊಂಡೆ, ಸೊ ನಿಮ್ಮ ಹೆಸರು ಏನಕ್ಕೆ ತಗೊಳ್ಳಿಲ್ಲ, because ನಿಮ್ಮ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು ಅಥವಾ ನಿಮ್ಮ ಜೊತೆಗೆ ಇನ್ನೂ ಆಡಬೇಕು ಅನ್ನೋವಂಥದ್ದಿದೆ. ಬಟ್ ಇವಾಗಲೇ ಕೊಟ್ಬಿಟ್ಟು ಆಮೇಲೆ ನೆಕ್ಸ್ಟ್ ಹೋದಾಗ ನನಗೆ ನಿಮ್ಮನ್ನ ನಾಮಿನೇಟ್ ಮಾಡಬೇಕು ಅಂತಂದಾಗ ಅದು ಏನು ಹಾರ್ಟ್ ಕೊಟ್ಟಿದ್ದೆ ಅದು ಅಡ್ಡ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅದು ತಗೊಂಡೆ. ಇಲ್ಲ ಅಂತಂದ್ರೆ ನಾನು ಮನ್ಸುಗಳನ್ನ ಒಡೆಯೋದ್ರಲ್ಲಿ ಫೇಮಸ್ಸು, ಅದಕ್ಕೆ ನಾನು ಬಂದಿರುವಂಥದ್ದು. ಬಟ್ ಫಸ್ಟ್ ಡೇ ಆಗಿರೋದ್ರಿಂದ ಸೊ ಅಷ್ಟೆಲ್ಲ ಬೇಡ ಅನ್ನೋದಕ್ಕೆ ಈ ಥರದ್ದೊಂದು ಡಿಸಿಷನ್ ತಗೊಂಡೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಸೊ ಅದಾದ್ಮೇಲೆ ರಾಶಿ ಅಂಡ್ ಸ್ಪಂದನ ಡಿಸ್ಕಷನ್ ಮಾಡ್ತಾ ಇದ್ರು ನೈಟಲ್ಲಿ. ಓಕೆ, ರಾಶಿಕಾ, ಸ್ಪಂದನ ಅಂಡ್ ನಮ್ಮ ಅಕ್ಕ ಪುಕ್ಕ ಇಬ್ಬರು ನಾಲ್ಕು ಜನ ಕುತ್ಕೊಂಡು ರಾತ್ರಿ ಅದು ನೈಟ್ 2:30 ಸುಮಾರಲ್ಲಿ ಡಿಸ್ಕಷನ್ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಮಲಗಿದ್ದಾರೆ. ಇವರು ಯಾರು ನಮ್ಮ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ಒಂದಿನ ಯಾರು ನಮ್ಮ ರಕ್ಷಿತಾ ಅಂಡ್ ಮಲ್ಲಮ್ಮ ಡಿಸ್ಕಷನ್ ಮಾಡೋ ಟೈಮಲ್ಲಿ ಗ್ರಹಚಾರ ಬಿಡಿಸ್ಬಿಡ್ತೀನಿ, ರಾತ್ರಿ ಎಷ್ಟಾಗಿದೆ ಗೊತ್ತಾ, ನಮಗೆ ಡಿಸ್ಟರ್ಬ್ ಆಗಲ್ವಾ, ಇನ್ನೇ ಒಂದೇ ಒಂದು ಮಾತು ಬಂದ್ಬಿಟ್ರೆ ಇಬ್ರು ಗ್ರಹಚಾರ ಬಿಡಿಸ್ತೀನಿ ಅಂತ ಹೇಳ್ತಾರೆ. ರಕ್ಷಿತಾ ಹೇಳಿರುವಂಥದ್ದು, ಮಲ್ಲಮ್ಮನ ಜೊತೆಗಿದ್ರು. ಅಲ್ಲ, ಅವ್ರಿಗೆ ಹೇಳುವಂಥ ಮಾತು ನಿಮಗೆ ಅಪ್ಪಲೆ ಆಗಲ್ವಾ? ಅವತ್ತು ನೀವು ಮಲ್ಕೊಂಡಾಗ ಅವ್ರು ಮಾತಾಡ್ತಿರ್ಬೇಕಾದ್ರೆ, ಅದು ಗುಸುಗುಸು ಮಾತಾಡ್ತಿರ್ಬೇಕಾದ್ರೇನೆ ನಿಮಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಗ್ರಹಚಾರ ಬಿಡಿಸ್ತೀನಿ, ನೀವು ಏನು ಅನ್ಕೊಂಡಿದ್ದೀರ ಹಾಗೆ ಹೇಗೆ ಅಂತ ಮಾತಾಡೋರು ನೀವು. ಇವಾಗ ನಾಲ್ಕು ಜನ ಕುತ್ಕೊಂಡು ಹರಟೆ ಹೊಡ್ಕೊಂಡು ಅಲ್ಲಿ ಮಾತಾಡ್ತಿದ್ರಲ್ಲ, ಬೇರೆಯವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ಅದು ಏನು ಇಂಪಾರ್ಟೆಂಟ್ ವಿಷಯನೂ ಅಲ್ಲ. ಆ ಸೂರಜ್ ಬಗ್ಗೆ ಡಿಸ್ಕಷನ್ ಮಾಡ್ತಿದ್ದಾರೆ, ಅದ್ರಲ್ಲಿ ರಾಶಿ ಬಂದು ಹೇಳಿರುವಂಥದ್ದು, ಇವ್ರಿಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಹಾಗೆ ಮಾಡಿದ್ದೆ, ಹೀಗೆ ಮಾಡಿದೆ ಅಂತ ನೋಡ್ಕೊಂಡು ಸೊ ಇಲ್ಲಿ ಬಂದು ಹರಟೆ ಹೊಡ್ಕೊಂಡು ಕೂತ್ಕೊಂಡಿದ್ದಾರೆ. ಹಾ, ಕಾಮನ್ ಸೆನ್ಸ್ ಇಲ್ವ? ಬೇರೆಯವ್ರಿಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯನಾ? ಅದಕ್ಕೆ ಹೇಳೋದು ಇನ್ನೂ ಬುದ್ಧಿ ಕಲ್ತಿಲ್ಲ ಇವರು ಅಂತ. ಪ್ರತಿ ಒಂದಲ್ಲಿ ಸ್ಪೀಚಲ್ಲೂ ಕೂಡ ತಮಗ್ ತಾವು ಡಿಫೆಂಡ್ ಮಾಡ್ಕೊಳ್ಳೋದ್ರಲ್ಲೇ ಕಾಲ ಕಳಿಸ್ತಿದ್ದಾರೆ. ನಾನು ಹಾಗೆ ಮಾಡ್ಲಿಲ್ಲ, ಅವರು ತಪ್ಪಿದೆ, ಅವಳದು ತಪ್ಪಿದೆ, ಇದೇ ಒಂದು. ಸೊ ಇದಾದ್ಮೇಲೆ ಅಲ್ಲಿ ಮಾರ್ನಿಂಗ್ ಆಗುತ್ತೆ, ಅಶ್ವಿನಿ ಅಂಡ್ ರಘು ಅವರು ಡಿಸ್ಕಷನ್ ಮಾಡ್ತಾರೆ. ಅಗೇನ್ ಅದೇನೇ ಹೇಳ್ತಿದ್ನಲ್ಲ, ಅಶ್ವಿನಿ ಕಡೆಯಿಂದ ಹೇಳೋದು ಒಂದೇನೆ, ನಮ್ದು ಒಬ್ಬರದೇ ತಪ್ಪಲ್ಲ, ಆ ರಕ್ಷಿತಾ ಗೆಜ್ಜೆ ವಿಷಯದಲ್ಲಿ ಅವಳದು ಕೂಡ ತಪ್ಪಿದೆ ಅನ್ನುವಂಥದ್ದು ಪೋರ್ಟ್ರೇ ಮಾಡ್ಕೊಂಡೇ ಬಂದಿದ್ದಾರೆ. ಯಾರು ಏನ್ ಹೇಳಿದ್ರು ಕೂಡ ಡಿಫೆಂಡ್ ಮಾಡ್ಕೊಳ್ಳೋದ್ರಲ್ಲೇ ಇದ್ದಾರೆ. ನಮ್ದು ಸಂಪೂರ್ಣವಾಗಿ ನಮ್ದು ತಪ್ಪು ಅಂತ ಅವ್ರು ಎಲ್ಲೂ ಕೂಡ ಒಪ್ಕೊಂತಿಲ್ಲ. 99% ಇವ್ರದೇ ತಪ್ಪು ಅದರಲ್ಲಿ. ಓಕೆ, ಸೊ ಅದು ಒಂದು ನನಗೆ ಅನ್ಸುತ್ತೆ. ಆಮೇಲೆ ಕನ್ನಡ ವಿಚಾರ ಅಂತ ಬಂದಾಗ, ನಾನು ಕನ್ನಡ ಅಂತ ಬಂದಾಗ ಯಾರು ಅದು ಇದು ಎಲ್ಲ ರೀ, ನೀವೇನು ನೀವು ಒಬ್ಬರೇ ಏನ್ರಿ ಕನ್ನಡ ಅಂತ ಬಂದಿರೋರು, ಬೇರೆ ಯಾರು ಕನ್ನಡದವ್ರು ಅಲ್ವೇ ಅಲ್ಲ ಅಲ್ಲಿ. ನೀವು ಅಲ್ಲಿ ರಘು ವಿಚಾರದಲ್ಲಿ ಸ್ಕೋಪ್ ತೊಗೊಳಕ್ ಹೋದ್ರಿ, ಅವ್ನು ಸರಿಯಾಗಿ ಗುಮ್ಮದ ಅಷ್ಟೇನೆ. ಅವ್ನು ಹೊರಗಡೆ ನೋಡ್ಕೊಂಡು ಬಂದಿರೋದ್ರಿಂದ ಸ್ವಲ್ಪ ಅವ್ನು ಎಕ್ಸ್ಟ್ರಾನೇ ಗುಮ್ಮದ ಹಂಗೆ ನೋಡಕ್ ಹೋದ್ರೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ರಿಷಾ, ಜಾನ್ವಿ ಅಂಡ್ ಧ್ರುವಂತ್ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ. Because ಏನಂತಂದ್ರೆ ಅಗೇನ್ ರಿಷಾ ಮೊದಲು ಹೇಳಿದಾಗನೇ ಎಲ್ಲರ ಜೊತೆನೂ ಒಂದು ಇಂಟರಾಕ್ಷನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. Because ಸ್ವಲ್ಪ ಚೆನ್ನಾಗಿ ಆಡಿ ಅನ್ನೋ ರೀತಿನಲ್ಲಿ. ಜಾನ್ವಿ ವಿಚಾರದಲ್ಲಿ ಅಲ್ಲಿ ನೀವು ಇಂಡಿವಿಜುವಲ್ ಆಗಿ ಆಡಿ, ಸೊ ಯಾಕೆ ನೀವು ತಪ್ಪನ್ನ ತಪ್ಪು ಅಂತ ಹೇಳಲ್ಲ ಮೀನ್ಸ್ ಅಲ್ಲಿ ಅಶ್ವಿನಿ ಜೊತೆಗೆ ನಾನು ಅದನ್ನ ನಿನ್ನೆ ರಿವ್ಯೂ ಅಲ್ಲಿ ಹೇಳಿದೆ ಅಂತ ಅನ್ಸುತ್ತೆ ಪ್ರೋಮೋ ಇದರಲ್ಲಿ. ಇವಾಗ ಅಶ್ವಿನಿ ತಪ್ಪು ಮಾಡ್ತಿದ್ರೆ ಅಂತ ಅದನ್ನ ಡೈರೆಕ್ಟಾಗಿ ಹೇಳಿ, ಫ್ರೆಂಡ್ಶಿಪ್ ಕಟ್ಟಾದ್ರೂ ಪರವಾಗಿಲ್ಲ, ಯಾಕೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ, ಅಟ್ಲೀಸ್ಟ್ ಗೊತ್ತಾಗುತ್ತೆ ಅನ್ನೋ ರೀತಿನಲ್ಲಿ ಹೇಳಿದ್ರು. ಆ್ಯಂಡ್ ಧ್ರುವಂತ ಕೂಡ ಹೇಳಿರೋವಂಥದ್ದು ಇದೆ. ಇವಾಗ ನೀವು ಕಾಣಿಸ್ತಾ ಇಲ್ಲ, ಜಾನ್ವಿ ಕಾಣಿಸ್ತಾ ಇಲ್ಲ, ಸೊ ನಿಮಗೆ ಕೆಪಬಿಲಿಟೀಸ್ ಇದೆ, ಸೊ ನೀವು ಹೊರಗಡೆ ಬನ್ನಿ, ಸೊ ನಿಮ್ದು ಏನು ಅಂತ ತೋರಿಸಿ, ಯಾಕೆ ಎಲ್ಲದಕ್ಕೂ ಕೂಡ ಅವ್ರ ಮೇಲೆ ಡಿಪೆಂಡ್ ಆಗ್ತೀರಾ ಅನ್ನೋವಂಥದ್ದು ಧ್ರುವಂತ ಹೇಳ್ದ. ನನಗೂ ಕೂಡ ಅದೇ ಅಂತ ಅನ್ನಿಸ್ತು. Because Janhvi ಕೂಡ ಇಂಡಿವಿಜುವಲ್ ತುಂಬಾ ಚೆನ್ನಾಗಿ ಆಡೋರೇ ಇದ್ದಾರೆ, ಅವ್ರಿಗೂ ಬಿಗ್ ಬಾಸ್ ಬಗ್ಗೆ ಗೊತ್ತಿದೆ. ಯಾಕೆ ಆ ಒಮ್ಮನ ಜೊತೆ ಸೇರ್ಕೊಂಡು ಸೊ ಇವ್ರು ಹಾಳಾಗ್ತಾರೋ ಗೊತ್ತಿಲ್ಲ ನನಗೆ. ಸೊ ಆ ರಕ್ಷಿತಾ ವಿಷಯದಲ್ಲೂ ಕೂಡ ಅಷ್ಟೇ, ಕೆಟ್ಟ ಕೆಟ್ಟ ಪದ ಮಾತಾಡಿರುವಂಥದ್ದು ಇವರೇನೆ, ಅಶ್ವಿನಿ ಗೌಡನೇ. ಜೊತೆಗಿದ್ದಂಥವ್ರು ಇವರು. ಶುರುವಾಗಿರೋದು ಇಲ್ಲಿಂದ ಇದ್ರು ಕೂಡ ಅದಕ್ಕೆ ಒಂಥರ ಈ ಬೆಂಕಿ ಹಚ್ಚಿದಂತಾರಲ್ಲ ಬುಡಕ್ಕೆ, ಅದಕ್ಕೆ ಅಶ್ವಿನೇ ಕಾರಣ.
ಅದಾದ್ಮೇಲೆ ಅದರಿಂದ ಇದಕ್ಕೂ ಇವ್ರಿಗೂ ಕೂಡ ಅದು ಬಂತು. ಆಮೇಲೆ ಅದು ಇಬ್ರದ್ದು ತಪ್ಪಿದೆ, ನಾನು ಒಬ್ರದ್ದು ಅಶ್ವಿನಿದು ಜಾಸ್ತಿ ಜಾನ್ವಿದ್ ಕಮ್ಮಿ ಅಂತಲ್ಲ, ಒಬ್ರಿಗೊಬ್ರು ಸೇರ್ಕೊಂಡ್ಬಿಟ್ಟು ಅದು ಆಗಿರುವಂಥದ್ದು. ಇವ್ರದ್ದು ಇವಮ್ಮೊಂದು ಅರೋಗೆನ್ಸು. ಸೊ ಇವ್ರ ಕಡೆದು ಒಂದು ಬಿಗ್ ಬಾಸ್ ಎಕ್ಸ್ಪೀರಿಯನ್ಸು. ಸೊ ಏನೇ ಆಗಲಿ ಪ್ರಚಾರ ಸಿಗ್ಬೇಕು ಅನ್ನೋ ರೀತಿನಲ್ಲಿ ಜಾನ್ವಿ ಕಡೆಯಿಂದ ಇಬ್ಬರದು ಕೂಡ ತಪ್ಪಿದೆ, ಒಬ್ಬದಂತಲ್ಲ, ಬಟ್ ಅದೇ ಸಹವಾಸ ದೋಷ ಅಂತ ಹೇಳ್ಬೋದು. ಓಕೆ, ಅಂಡ್ ಇದ್ರ ಜೊತೆಗೆ ಸೊ ರಿಷಾ, ಕಾವ್ಯ ಅಂಡ್ ಗಿಲ್ಲಿ ಅಲ್ಲಿ ಡಿಸ್ಕಷನ್ ಮಾಡ್ತಿದ್ರು. ಅಂಡ್ ಗಿಲ್ಲಿಗೆ ಕಾವ್ಯ ಮಾತಾಡ್ಸದೇ ಇರೋದಕ್ಕೆ ಸ್ವಲ್ಪ ಬೇಜಾರಾಗಿದೆ. ಅಂಡ್ ಅಲ್ಲಿ ಕಾವ್ಯ ಬೇರೆ ಹೇಳ್ತಾರೆ, ಅವನು ಫುಲ್ ಕ್ಲೀನ್ ಶೇವ್ ಮಾಡಬೇಕು ಅಂದ್ರೆ ಮಾತಾಡ್ಸೋದು ಹಾಗೆ ಹೀಗೆ ಅಂತ ರಿಷಾ ಗೌಡ ಕಡೆಯಿಂದ ಹೇಳಿಸ್ತಾನೆ. ಅದೊಂಚೂರು ಬೇಜಾರಲ್ಲಿ ಮೇ ಬಿ ಮತ್ತೆ ಅಗೇನ್ ಕಾವು ಕಾವು ಅಂತ ನಮ್ಮ ಗಿಲ್ಲಿ ಹೋಗ್ತಾ ಇದ್ದ. ಸೊ ಒಂಚೂರು ಬೇಜಾರಾಗಿರುತ್ತೆ ಅಂತ ಅನ್ಸುತ್ತೆ, ಯಾರು ಹೊಟ್ಟೆ ಕಿಚ್ಚ ಅಂತ ಅಂತಾರಲ್ಲ, ಸೊ ಜಲಸ್ ಫೀಲಿಂಗ್ ನಲ್ಲಿ ಮೇ ಬಿ ಕಾವ್ಯ ಹಂಗೆ ಅಂದ್ರು ಅಂತ ಅನ್ಸುತ್ತೆ. ಓಕೆ, ಇದ್ರ ಜೊತೆಗೆ ನಮ್ಮ ಗಿಲ್ಲಿಯಲ್ಲಿ ನಮ್ಮ ಯಾರು ರಿಷಾ ಗೌಡ ಅವ್ರದ್ದು ಬಟ್ಟೆ ಬೇರೆ ಕಟ್ ಮಾಡ್ತಿದ್ದ. ಸೊ ಅಲ್ಲಿಂದನೇ ಕಾವ್ಯ ಎಲ್ಲ ಫುಲ್ ಗುರಾಯಿಸ್ತಾ ಇದ್ಲು. ಸೊ ಅದರಿಂದ ಮೇ ಬಿ ಸ್ವಲ್ಪ ಜಲಸಿ ಕಾಣಿಸ್ತಾ ಇದೆ ನಮ್ಮ ಕಾವ್ಯ ಅವರ ಒಂದು ಕಣ್ಣಲ್ಲಿ ಅಂತಾನೆ ಹೇಳ್ಬೋದು. ಓಕೆ, ಸೊ ಇದ್ರ ಜೊತೆಗೆ ಸೊ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ ಅಲ್ಲಿ. ಸೊ ಇದ್ರ ಬಗ್ಗೆ ನಾನು ಚಿಕ್ಕದಾಗಿ ಮಾತಾಡ್ತೀನಿ. ಅಲ್ಲಿ ಜಾಸ್ತಿ ನಾಮಿನೇಟ್ ವೋಟ್ಸ್ ಬಂದಿರುವಂಥದ್ದು ಅಂಡ್ ನಾಮಿನೇಟ್ ಆಗಿರೋದು ಈ ವಾರ. ಸೊ ಗಿಲ್ಲಿ, ಅಶ್ವಿನಿ, ಜಾನ್ವಿ, ರಾಶಿಕಾ, ಧ್ರುವಂತ್, ರಕ್ಷಿತಾ ಅಂಡ್ ಸ್ಪಂದನ. ಸೊ ಇಷ್ಟು ಜನ ಸೊ ನಾಮಿನೇಟ್ ಆಗಿದ್ದಾರೆ. ಅದರಲ್ಲಿ ಕೆಲವೊಂದು ಮಾತಾಡಬೇಕು ಅಂತಂದ್ರೆ ಗಿಲ್ಲಿ ಬಗ್ಗೆ ಮಾತಾಡಬೇಕಾಗುತ್ತೆ. Because ಸ್ಟಾರ್ಟಿಂಗಲ್ಲಿ ಅವನಿಗೆ ಕಾಮಿಡಿ ಮಾಡ್ತಾನೆ, ಎಲ್ಲ ಮಾಡ್ತಾನೆ, ತುಂಬಾ ಜನ ಎಲ್ಲ ಎಂಟರ್ಟೈನ್ ಅಂತ ತಿಳ್ಕೊಂಡಿದ್ದಾರೆ. ಮನೆ ಒಳಗಡೆ ಕೂಡ ಸ್ವಲ್ಪ ಕೆಲವು ಜನ ನಗಾಡ್ತಿದ್ದಾರೆ, ಎಲ್ಲ ಓಕೆ. ಬಟ್ ಇವಾಗ ಅವನಿಗೆ ಅದೇ ಮುಳುವಾಗಿರುವಂಥದ್ದು, ಕಾಮಿಡಿನೇ ಒಂಥರ ಪ್ರಾಬ್ಲಮ್ ಆಗಿದೆ ಇವಾಗ. ಸೊ ಅದು ಬೇರೆಯವರಿಗೆ ಹರ್ಟ್ ಆಗ್ತಿದೆ, ಹಾಗಾಗ್ತಿದೆ, ಹೀಗಾಗ್ತಿದೆ ಅನ್ನುವಂಥದ್ದು. ಆಮೇಲೆ ರಕ್ಷಿತಾ ವಿಚಾರದಲ್ಲಿ ಕಂಟೆಂಟ್ ತಗೊಂಡ್ಬಿಟ್ಟ ಅನ್ನುವಂಥದ್ದು, ಇವರಿಬ್ಬರು ಅಕ್ಕಪಕ್ಕ ಅನ್ನುವಂಥದ್ದು. ಸೊ ಅದೇ ಅವನಿಗೆ ಒಂದು ರೀತಿಯಲ್ಲಿ ರಿಟರ್ನ್ ಹೊಡೀತು. ಬಟ್ ಅದನ್ನ ನೋಡ್ತಾ ಇದ್ರೆ ಅವ್ನು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದ ಕಾಣಿಸ್ತಾ ಇತ್ತು, ಗೊತ್ತಾಗ್ತಿತ್ತು ಅವ್ನ ಮುಖದಲ್ಲಿ. ಅದನ್ನ ಎಂಜಾಯ್ ಅಂತೂ ಮಾಡ್ತಿರ್ಲಿಲ್ಲ ಅವನು, ಬಟ್ ಅವನಿಗೆ ಗೊತ್ತಾಗ್ತಿದೆ ಸೊ ಯಾರ್ಯಾರು ಹೆಂಗೆ ಹೆಂಗೆ ಯಾರ್ಯಾರು ಇವಾಗ ರಿಟರ್ನ್ ಹೊಡಿತಾ ಇದಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅದ್ರ ಜೊತೆಗೆ ಅಶ್ವಿನಿ ಕೂಡ ಅಷ್ಟೇನೆ. ಸೊ ಅಶ್ವಿನಿ ಅವ್ರಿಗೂ ಕೂಡ ಅದು ಗೆಜ್ಜೆ ಇನ್ಸಿಡೆಂಟು ತುಂಬಾ ಒಂದು ಪ್ರಾಬ್ಲಮ್ ಆಯ್ತು ಅಂತ ಅನ್ಸುತ್ತೆ ಇಬ್ರಿಗೂ, ಅಶ್ವಿನಿ ಅಂಡ್ ಜಾನ್ವಿ. ಸೊ ಅವರಿಗೆ ಜಾಸ್ತಿ ಓಟ್ಸ್ ಬಂದಿರುವಂಥದ್ದೇ ಒಂದು ಕಾರಣಕ್ಕೆ. ಅಂಡ್ ರಾಶಿಕಾ, ಸೊ ರಾಶಿಕಾಗೆ ಒಂದು ಅಲ್ಲಿ ಬಂದಿರುವಂಥದ್ದು ರಕ್ಷಿತ್ ಅದು. ಸೊ ಇಂಡಿವಿಜುವಲ್ ಆಗಿ ಆಡಲ್ಲ ಆ ರೀತಿನಲ್ಲಿ ಒಂದು ವೋಟ್ಸ್ ಬಂದಿರುವಂಥದ್ದು. And Dhruvanth again, Rakshita and Spandana. So ಇವರು ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ಇದರಲ್ಲಿ ಹೈಲೈಟೆಡ್ ಆಗಿ ಅನ್ಸಿರೋದು ಅಂತ ಏನಂತಂದ್ರೆ ನನಗೆ ಮಲ್ಲಮ್ಮ ಅವರು ಗಿಲ್ಲಿಗೆ ಕೊಡ್ತಾರೆ. ಸೊ ನನಗೆ ಯಾಕೋ ಗೊತ್ತಿಲ್ಲ, ಮಲ್ಲಮ್ಮ ಅವರು ಪ್ರತಿ ಸಾರಿ ಕೂಡ ಸೊ ಗಿಲ್ಲಿಗೆ ತಗೊಂತಾರೆ, ಅವ್ರನ್ನೇ ಆಚೆ ಹಾಕ್ಬೇಕು ಹಾಗೆ ಹೀಗೆ ಅಂತಾರೆ. ಕಾರಣ ಕೊಟ್ಟಿರೋದೇನು ಅಂತಂದ್ರೆ ಅದು ಧ್ರುವಂತ್ ಬಗ್ಗೆ ಮಾತಾಡಿದ್ರು ಅನ್ನೋ ಒಂದು ಕಾರಣಕ್ಕೆ. ಅದು ಒಂದು ಕಾರಣ ಇರ್ಬೋದು, ನಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಅದೊಂದು ಜಸ್ಟ್ ಒಂದು ಸ್ಟೇಟ್ಮೆಂಟ್ ಅಷ್ಟೇನೆ. ಅವ್ನು ಇರೋದು ಸತ್ಯ ಅಲ್ವಾ? ಪ್ರತಿ ಸಾರಿ ಯಾವಾಗ ನೋಡಿದ್ರು ಕೂಡ ಮಲ್ಲಮ್ಮ ಜೊತೆನೇ ಇರ್ತಾನೆ. ಓಕೆ, ಮನೆಯವ್ರ ಜೊತೆ ನಾನಂತೂ ಎಲ್ಲೂ ನೋಡಿಲ್ಲ ಹಾಗೆ. ಸೊ ಯಾರು ಕೂಡ ಅವನಿಗೆ ಅಷ್ಟೊಂದು ಟಾರ್ಗೆಟ್ ಮಾಡಿಲ್ಲ ಹಂಗೆ ನೋಡಕ್ ಹೋದ್ರೆ, ಅವರು ಮಲ್ಲಮ್ಮ ಜೊತೆನೇ ಇರ್ತಾನೆ ಅನ್ನೋದಕ್ಕೋಸ್ಕರ. ಓನ್ಲಿ ಕೇವಲ ಮುಖವಾಡ ಮುಖವಾಡ ಅಂತ ಹೇಳ್ತಿದ್ದಾರೆ ಬಿಟ್ರೆ ಮಲ್ಲಮ್ಮ ಜೊತೆನೇ ಇರ್ತಾನೆ ಅಂತ ಯಾರು ಕೂಡ ಅಷ್ಟೊಂದು ಟಾರ್ಗೆಟ್ ಮಾಡಿಲ್ಲ ಹಂಗೆ ನೋಡಕ್ ಹೋದ್ರೆ. ಬಟ್ ಅದು ಸತ್ಯ ಕೂಡ ಹಂಗೇನೆ. ಸೊ ಆ ಒಂದು ಕಾರಣಕ್ಕೆ ಮಲ್ಲಮ್ಮ ಯಾಕೆ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಅವ್ರಿಗೆ ಒಂದು ಅಂತಂದ್ರೆ ಅವ್ನು ಈಸಿಯಾಗಿ ಸಿಕ್ಬಿಡ್ತಾನೆ, ಗಿಲ್ಲಿ ಅಂದ್ರೆ ಈಸಿಯಾಗಿ ಸಿಕ್ಬಿಡ್ತಾನೆ. ಸೊ ಅದಕ್ಕೋಸ್ಕರ ಅವರು ಟಾರ್ಗೆಟ್ ಮಾಡ್ತಾರೆ ಅಂತ ನನಗನ್ಸುತ್ತೆ. ಇದರಲ್ಲಿ ಓಕೆ, ಈ ಸಾರಿ ಒಂದು ಏನಾದ್ರು ಇದೆ ಅಂದ್ರೆ ಓಕೆ, ಬಟ್ ಇದಕ್ಕಿಂತ ಮುಂಚೆನೂ ಕೂಡ ಅಷ್ಟೇನೆ, ಗಿಲ್ಲಿನೇ ಏನೇ ಅಂದ್ರೂ ಗಿಲ್ಲಿನೇ ಮಲ್ಲಮ್ಮ ತಗೊಳ್ಳೋ ಹೆಸರು.
ಅರ್ಥ ಆಗ್ತಿಲ್ಲ ನನಗೆ. ಅದಾದ್ಮೇಲೆ ರಕ್ಷಿತಾ ಅವರು ಸೊ ಅಲ್ಲಿ ರಾಶಿಕಾಗ್ ತಗೊಂಡಿರುವಂಥದ್ದು ಅಂದ್ರೆ ನನಗನ್ಸುತ್ತೆ ಇದು ಬೇಕಿತ್ತ ಅಂತ ರಾಶಿಕಾಗೆ. ಅದು ಎಲ್ಲ ನಾಮಿನೇಷನ್ ಆಗುತ್ತೆ, ಎಲ್ಲ ಆಗುತ್ತೆ, ಅದಾದ್ಮೇಲೆ ಹೋಗಿ ರೀಸನ್ ಬೇಕು ನನಗೆ ಹಾಗೆ ಹೀಗೆ ಅಂತ ರಾಶಿಕಾ ಅವರು ರಕ್ಷಿತಾ ಹತ್ರ ಹೋಗ್ತಾರೆ. ಸೊ ನಾನು ಎಲ್ಲಮ್ಮ ಡಿಪೆಂಡೆಂಟ್ ಆಗಿದ್ದೀನಿ, ಹಾಗೆ ಹೀಗೆ ಅಂತೆಲ್ಲ ಮಾತುಕತೆ ಬರುತ್ತೆ. ಸೊ ಅಲ್ಲಿ ನನ್ನ ಪ್ರಕಾರ ರಕ್ಷಿತಾಗೆ ಕಂಟೆಂಟ್ ಕೊಡುವಂಥ ಅವಶ್ಯಕತೆನೇ ಇರಲಿಲ್ಲ. ಓಕೆ, ರಾಶಿಕಾ ಹೋಗಿ ಸುಮ್ಮನೆ ಕೂಗಾಡಿದ್ರು, ರಕ್ಷಿತಾಗೆ ಅದೇ ಬೇಕಾಗಿತ್ತು. ಸೊ ಅದೇ ಕೆಲವೊಂದು 2-3 ಪದಗಳು ಹಿಡ್ಕೊಂಡು ಸೊ ಅಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋದ್ರು ಅವರು, ಸರ್ವೆಂಟ್ ಅನ್ನುವಂಥದ್ದು. ಸೊ ಅದು ಕೊಡು ಇದು ಕೊಡು ಅಂತಾರೆ, ಹಾಗೆ ಹೀಗೆ ಅನ್ನುವಂಥದ್ದು. ಇವಾಗ ಇನ್ ಕೇಸ್ ನಿಮಗೆ ರಕ್ಷಿತಾ ಕಂಟೆಂಟ್ ಬೇಕು ಅಂತ ಮಾಡ್ಕೊಂತಿದ್ದಾಳೆ ಹಾಗೆ ಹೀಗೆ ಅಂತಂದಾಗ ನಾನು ಹೇಳುವಂಥದ್ದು ಏನು ಗೊತ್ತಾ, ಸೊ ನೀವು ಅವ್ರಿಗೆ ಕಂಟೆಂಟೇ ಕೊಡಬೇಡಿ. ಏನು ಕಂಟೆಂಟ್ ಕೊಡ್ತೀರಾ? ನಿಮ್ಗೆ ಏನೋ ಒಂದು ರೀಸನ್ ಕೊಟ್ಬಿಟ್ಟು ನಾಮಿನೇಟ್ ಮಾಡಿದ್ಲ, ಯಾಕಮ್ಮ ಹಿಂಗೆ ಮಾಡಿದೆ, ಸೊ ಹಿಂಗೆ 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 ಅಂತಂದ್ಲ, ಮುಗಿಸ್ಬಿಡ್ಬೇಕು ಅಲ್ಲಿಗೇನೆ. ಅವಳಿಗೆ ಇನ್ನೂ ಜಾಸ್ತಿ ನೀವು ರಿಯಾಕ್ಷನ್ ಕೊಡಕ್ ಹೋದ್ರೆ ಏನಾಗುತ್ತೆ, ಸೊ ಅದನ್ನ ಅವಳು ಕಂಟೆಂಟ್ ಅಂತ ಅನ್ಕೊಂತಿದ್ದಾಳೆ ಅಂತ ನಿಮ್ಗೆ ಅನಿಸ್ತಿದೆ. ನಾನು ಹೇಳುವಂಥದ್ದು ರಿಯಾಕ್ಷನ್ ಕೊಡಕ್ ಹೋಗ್ಬೇಡಿ, ಎಷ್ಟು ಬೇಕೋ ಅಷ್ಟು ಕೊಟ್ಬಿಟ್ಟು ಸುಮ್ಮನಾಗ್ಬಿಡಿ. ಸೊ ಅಲ್ಲಿ ಅಶ್ವಿನಿ ಅವ್ರು ಹೇಳಿದ್ರು, ಆ್ಯಂಡ್ ನಿಗೇನ್ ನಿನ್ನೆ ರಾಶಿಕಾ ಕೂಡ ಹಂಗೆ ಅಂತ ಅನಿಸ್ತು ಅಂತ ಅನಿಸ್ತವ್ರಿಗೆ ಕೆಲವೊಂದು ವಿಚಾರ ಇಟ್ಕೊಂಡು ಮೇ ಬಿ ಅವಳು ಕಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ಸೊ ಎಲ್ಲನೂ ಕೂಡ ಕಂಟೆಂಟ್ ರೀತಿಯಲ್ಲಿ ಯೂಸ್ ಮಾಡ್ಕೊಂತಾಳೆ ಅಂತ. ಅಗೇನ್ ನಾನು ಹೇಳುವಂಥದ್ದು ಕೊಡಬೇಡಿ, ಯಾಕೆ ಅಷ್ಟೊಂದು ಅಟೆನ್ಷನ್ ಕೊಡ್ತೀರ ಅವ್ರಿಗೆ? ಅಟೆನ್ಷನ್ ಕೊಟ್ಟಿಲ್ಲ ಅಂದ್ರೆ ತಾನಾಗ ತಾನೇ ಡಮ್ಮಿ ಆಗ್ತಾರೆ, ಅವ್ರಿಗೇನು ಕಂಟೆಂಟ್ ಸಿಕ್ಕಿಲ್ಲ ಅಂತಂದ್ರೆ. ಸೊ ನೀವೇ ಒಂದು ರೀತಿಯಲ್ಲಿ ಅವ್ರಿಗೆ ಹೋಗಿ ಹೋಗಿ ನೀವೇ ತಗಲಾಕೊಂತೀರ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಒಂದು ಹೈಲೈಟ್ ಆಗಿರುವಂಥದ್ದು ಏನು ಅಂತಂದ್ರೆ ಅಶ್ವಿನಿ ಅವರು ಬರ್ತಾರೆ, ಯಾರೋ ಒಂದಿಬ್ಬರು ನಾಮಿನೇಟ್ ಮಾಡಬೇಕು, ಸುಮ್ಮನೆ ನಾಮಿನೇಟ್ ಮಾಡಿ ಹೋಗ್ಬೇಕು ತಾನೆ. ಅದೆಲ್ಲ ಬಿಟ್ಬಿಟ್ಟು ಸೊ ನಮಗೆ ಈ ರಕ್ಷಿತಾದ ಬಗ್ಗೆ ಒಂದು ದೊಡ್ಡದಾಗಿ ಒಂದು ಸ್ಪೀಚ್ ಕೊಟ್ಟರು. ಓಕೆ, ಅವ್ರದವ್ರಿಗೆ ಒಂದು ರೀತಿಯಲ್ಲಿ ಕ್ಲೀನ್ ಚೀಟ್ ಕೊಡೋ ರೀತಿಯಲ್ಲಿ. ಸೊ 3 ವಾರದಲ್ಲಿ ನಮ್ಮನ್ನ ಜಡ್ಜ್ ಮಾಡ್ತಿದ್ದೀರಾ ಹಾಗೆ ಹೀಗೆ, 3 ವಾರ ಬೇಕಾಗಲ್ವಾ, ಸಾಕಾಗಲ್ವಾ? 3 ವಾರ ಸಾಕಾಗಲ್ವಾ ಜಡ್ಜ್ ಮಾಡ್ಲಿಕ್ಕೆ? ಆಲ್ರೆಡಿ ಗೊತ್ತಾಗಿದೆ ಏನು ಎಂತ ಅಂತ ಹೇಳಿ, ತುಂಬಾ ಆರೋಗ್ಯನ್ಸ್ ಇದೆ. ಸೊ ನಾನೇ ಅನ್ನುವಂಥದ್ದು, ಬಿಗ್ ಬಾಸ್ ನಾನು ಅನ್ನುವಂಥದ್ದು. ಸೊ ಅದರಲ್ಲೇ ಒಂದು ಭ್ರಮೆನಲ್ಲಿ ಬದುಕ್ತಿದ್ದೀರಾ. ಅದನ್ನ ಕೊಡೋ ವೇದಿಕೆಯಲ್ಲಿ ಕೊಡಬೇಕು, ಬೇರೆ ಯಾರೋ ಅಲ್ಲಿ ಮಾತಾಡಲಿಲ್ಲ, ನೀವು ಸುಮ್ಮನೆ ನಾಮಿನೇಷನ್ ಮಾಡಿ ಹೋಗಿ ಅಂತ ಹೇಳ್ಬೇಕಾಗಿತ್ತು. ಅದೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಸ್ಪೀಚ್ ಕೊಟ್ಕೊಂಡು ಕೂತ್ಕೊಂಡವ್ರೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ರಘು ಅವರು ನಾಮಿನೇಟ್ ಮಾಡ್ತಾರೆ ಗಿಲ್ಲಿಗೆ, ಇವರು ವೈಲ್ಡ್ ಕಾರ್ಡ್ ಎಂಟ್ರಿ ಕಡೆಯಿಂದ. ಇನ್ನು ಸೂರಜ್ ಅವರು ಕೂಡ ಗಿಲ್ಲಿಗೆ ನಾಮಿನೇಟ್ ಮಾಡ್ತಾರೆ. ಇದ್ರಲ್ಲಿ ಏನು ಅರ್ಥ ಆಗುತ್ತೆ ಅಂದ್ರೆ ಸೂರಜ್ ಅಂಡ್ ರಘು ಇಬ್ರು ಕೂಡ ಒಂದು ಫೇವ್ರೇಟು ಅಥವಾ ಬಿಗ್ ಬಾಸ್ ಮನೆ ಒಳಗಡೆ ಯಾರು ಹಾನೆಸ್ಟ್ ಆಗಿದ್ದಾರೆ, ಯಾರು ಚೆನ್ನಾಗಿ ಆಡ್ತಾರೆ ಅಂತಂದಾಗ ಅಲ್ಲಿ ಸುದೀಪ್ ಸರ್ ಮುಂದೆ ಹೆಸರು ತಗೊಂಡಿರುವಂತದ್ದು ಗಿಲ್ಲಿದೇನೆ. ಬಟ್ ಇಲ್ಲಿ ಬಂದು ಸೊ ಅವರಿಬ್ರು ಕೂಡ ಗಿಲ್ಲಿಗೆ ನಾಮಿನೇಟ್ ಮಾಡ್ತಿದ್ದಾರೆ. ಕೊಟ್ಟಿರುವಂತ ಕಾರಣ ಸೇಮ್, ಅವರ ಒಂದು ಕಾಮಿಡಿ. ಸೊ ಬೇರೆಯವ್ರನ್ನ ಡಮ್ಮಿ ಮಾಡ್ತಾರೆ ಕಾಮಿಡಿನಲ್ಲಿ ಅಂತ ರಘು ಅವ್ರು ಹೇಳ್ತಾರೆ. ಅಂಡ್ ಅವ್ರು ಮಾಡೋ ಕಾಮಿಡಿ ಬೇರೆಯವ್ರಿಗೆ ಹರ್ಟ್ ಆಗುತ್ತೆ ಅನ್ನೋವಂಥದ್ದು ಈ ಕಡೆಗೆ ಸೂರಜ್ ಅವ್ರದ್ದು. ಸೊ ಇಲ್ಲಿ ಗಿಲ್ಲಿಗೆ ಒಂದು ಒಳ್ಳೆ ಇವಾಗ ಟೈಮ್ ಇದೆ, ಮೀನ್ಸ್ ಅದನ್ನ ಯಾವ ರೀತಿಯಲ್ಲಿ ಗೇಮ್ ಚೇಂಜ್ ಮಾಡ್ತಾನೆ ಅನ್ನುವಂಥದ್ದು. Because change ಮಾಡ್ಕೊಳ್ಳೇಬೇಕು ಇವಾಗ ಅವನು. ಒಂದು ಅವನು ಚೆನ್ನಾಗಿ ಆಡ್ತಿದ್ದಾನೆ, ಹೊರಗಡೆ ಸಪೋರ್ಟ್ ಇದೆ, ಆಮೇಲೆ ಕಿಚ್ಚನ ಚಪ್ಪಾಳೆ ಬೇರೆ ಸಿಕ್ಕಿದೆ ಅಂತ ಮನೇಲಿರುವಂಥವ್ರು ಸುಮಾರು ಜನ ಉರ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಜಾನ್ವಿ ಅಂಡ್ ಇನ್ ಕೆಲವರು ಇನ್ಕ್ಲೂಡಿಂಗ್ ರಾಶಿಕಾ ಕೂಡ ಉರ್ಕೊಂಡಿದ್ದಾರೆ, ಅಂಡ್ ಜಾನ್ವಿ, ಅಶ್ವಿನಿ ಗೌಡ ಸುಮಾರು ಜನ ಉರ್ಕೊಂಡಿದ್ದಾರೆ, ಧ್ರುವಂತು. ಸೊ ಅದನ್ನ ಇವಾಗ ಯಾವ ರೀತಿಯಲ್ಲಿ ಫೇಸ್ ಮಾಡ್ತಾನೆ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಅದಾದ್ಮೇಲೆ ಹೊರಗಡೆ ಬಂದಿರೋರು ಕೂಡ ಓಕೆ ಚೆನ್ನಾಗಿ ಆಡ್ತಾನೆ, ಬಟ್ ಆದ್ರೂ ಕೂಡ ಅವ್ನ ಕಾಮಿಡಿ ಇಷ್ಟ ಆಗ್ತಿಲ್ಲ ಅನ್ನುವಂಥದ್ದು. ಸೊ ಇವಾಗ ಹೆಂಗೆ ಅವನು ಗೇಮ್ನ ಚೇಂಜ್ ಮಾಡ್ತಾನೆ ಅಥವಾ ಕಾಮಿಡಿ ಮಾಡೋದಾದ್ರೆ ಹೇಗೆ ಮಾಡ್ತಾನೆ ಅನ್ನುವಂಥದ್ದು ನಾನಂತೂ ನೋಡ್ಲಿಕ್ಕೆ ಕಾತ್ರದಿಂದ ಕಾಯ್ತಾ ಇದ್ದೀನಿ. ಅದ್ರ ಜೊತೆಗೆ ಅಲ್ಲಿ ಇದಾದ್ಮೇಲೆ ಸೊ ಜಾನ್ವಿ ಅಂಡ್ ಕಾವ್ಯ ಅಶ್ವಿನಿ ಡಿಸ್ಕಷನ್ ಮಾಡ್ತಿರ್ತಾರೆ ಬೆಡ್ರೂಮ್ ಅಲ್ಲಿ. ಜಾನ್ವಿ ಫುಲ್ ಅಳ್ತಾ ಇರ್ತಾರೆ, because ಅವ್ರಿಗೆ ಅನ್ಸಿದೆ ಇವಾಗ ಅಲ್ಲಿ ಫಸ್ಟಿಗೆ ಕೆಲವೊಂದು ವಿಚಾರಗಳು ಬಂತು. ಈ ಸುಮಾರು ಬಂದವರು ಕೂಡ ಅದೇ ಹೇಳ್ತಿದ್ದಾರೆ, ಹೊರಗಡೆಯಿಂದ ಬಂದವರು ಕೂಡ ರಾಶಿಕಾದ್ರ ರಿಷಾ ಗೌಡ ಆಗಿರ್ಬೋದು, ಜೊತೆಗೆ ಅಲ್ಲಿ ರಘು, ಸುಮಾರು ಜನ ಇವಾಗ ಗೆಜ್ಜೆದ ವಿಷಯ ಹೇಳಿದ್ರು. ಅದಾದ್ಮೇಲೆ ಇವಾಗ ನಾಮಿನೇಷನ್ ಅಂತ ಬಂದಾಗ ಕೂಡ ಅವರಿಗೆ ವೋಟ್ಸ್ ಜಾಸ್ತಿ ಬಂದಿರುವಂಥದ್ದು. ಸೊ ಇದೆಲ್ಲ ನೋಡಿ ಏನಾಗಿದೆ ಅಂತಂದ್ರೆ ಅವರಿಗೆ ನಾನು ಏನು ಮಾಡ್ತಾ ಇದ್ದೀನಿ ಇಲ್ಲಿ, ಸೊ ನಾನು ಯಾಕೆ ಬಂದಿದ್ದೀನಿ, ನಂಗೆ ಫ್ಯಾಮಿಲಿ ಅವ್ರು ಏನಕ್ಕೆ ಕಳಿಸಿದಾರೆ ಅಲ್ಲಿ, ಅವ್ರ ಮಗನ ಬಗ್ಗೆ ಮಾತಾಡಿದ್ರು. ಸೊ ಇದೆಲ್ಲ ನೋಡ್ತಾ ಇದ್ರೆ ನನಗೆ ಏನು ಅನ್ಸುತ್ತೆ ಇವಾಗ, ಸೊ ನಮ್ಮ ಕಾಲ್ ಮೇಲೆ ನಾವೇ ಒಂದು ರೀತಿಯ ಕಲ್ಲು ಹಾಕೊಂಡ್ವಿ ಅನ್ನೋವಂಥದ್ದು, ಆಮೇಲೆ ಒಂದು ರೀತಿನಲ್ಲಿ ಯಾವುದೋ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತಾರಲ್ಲ, ಸೊ ಆ ರೀತಿನಲ್ಲಿ ಮಾಡಿದ್ವಿ ಅನ್ನೋ ರೀತಿನಲ್ಲಿ ಅವರು ಹೇಳಿ ಹೇಳಿ ಕಾವ್ಯ ಜೊತೆಗೆ ಕಾವ್ಯ ಕೂಡ ಕೆಲವೊಂದು ಅಲ್ಲಿ ಹೇಳಿರೋದ್ರಿಂದ ಸೊ ಫುಲ್ ಅಳ್ತಾ ಇದ್ರು. ಒಂದು ಅವ್ರಿಗೆ ಮೇ ಬಿ ರಿಷಾದು ಹೇಳಿರುವಂಥದ್ದು ಕೂಡ ಅವರಿಗೆ ತಟ್ಟಿದೆ ಅಂತ ಅನ್ಸುತ್ತೆ, ಮೀನ್ಸ್ ನೆಗೆಟಿವ್ ಆಗ ಅನ್ನೋ ರೀತಿನಲ್ಲಿ, because ಹೊರಗಡೆಯಿಂದ ಬಂದಿರೋದ್ರಿಂದ ಬಂದು ಹೇಳಿರೋದ್ರಿಂದ ಅವ್ರಿಗೆ ಅರ್ಥ ಆಗಿದೆ ಇವಾಗ, ಓ ಮೇ ಬಿ ಎಲ್ಲೋ ಹೊರಗಡೆಗೆ ಫುಲ್ ನೆಗೆಟಿವ್ ಆಗಿ ಹೋಗ್ತಾ ಇದೆ ಅಂತ. ಒಳಗಡೆ ಅವ್ರು ಹೇಳಿದ್ರು, ಸುದೀಪ್ ಸರ್ ಹೇಳಿದ್ರು ಕೂಡ ಅರ್ಥ ಆಗಿಲ್ಲ ಅವ್ರಿಗೆ. ಸೊ ಇವಾಗ ಅಲ್ಲಿ ರಿಷಾ ಕೂಡ ಹೇಳಿರೋದ್ರಿಂದ okay may be out and ಡೈರೆಕ್ಟಾಗಿ ಹೇಳಿಲ್ಲ ಹೊರಗಡೆ ಹಿಂಗೆ ನಡೀತಿದೆ ಅಂತ, ಬಟ್ ಅವ್ರು ಹೇಳಿರೋದ್ರಿಂದ ಮೇ ಬಿ ಅವ್ರಿಗೆ ತಟ್ಟಿದೆ, ಸೊ ಹಿಂಗೆ ಹೊರಗಡೆ ಹೋಗ್ತಾ ಇದೆ ಅನ್ನೋ ರೀತಿನಲ್ಲಿ. ಸೊ ಅದನ್ನ ಮುಂಚೆನೇ ಅರ್ಥ ಮಾಡ್ಕೊಬೇಕಾಗಿತ್ತು ಯಾರು, ಜಾನ್ವಿ ಅವರು. ಸೊ ಇಂಡಿವಿಜುವಲ್ ಆಗಿ ಆಡುವಂಥ ತಾಕತ್ತಿದೆ, ಆಮೇಲೆ ಅವ್ರಿಗೆ ಗೊತ್ತಿದೆ ಬಿಗ್ ಬಾಸ್ ಹೇಗೆ ವರ್ಕ್ ಆಗುತ್ತೆ ಏನೋ ಅನ್ನುವಂಥದ್ದು. ಕೆಲವೊಂದನ್ನ ಲಿಮಿಟ್ಗಳನ್ನ ಹಾಕೊಂಡು ಪದ ಬಳಕೆಯಲ್ಲಿ, ಸೊ ಬಟ್ ಆಟದಲ್ಲೇ ತೋರಿಸ್ಬೋದಾಗಿತ್ತು, ಬಟ್ ಅದೆಲ್ಲ ಬಿಟ್ಬಿಟ್ಟು ಅವರು ಹಿಡಿದಿರುವಂಥ ದಾರಿ ಏನಿದೆಯಲ್ಲ ಅದು ರಾಂಗ್ ದಾರಿ. ಅದರಲ್ಲೂ ಮುಖ್ಯವಾಗಿ ಅಶ್ವಿನಿ ಗೌಡವ್ರ ಜೊತೆ ಹೋಗಿ ಸೊ ಇನ್ನೂ ಒಂದು ರೀತಿಯಲ್ಲಿ ಅವರ ಒಂದು ಬಿಗ್ ಬಾಸ್ ಜರ್ನಿನಲ್ಲಿ ಕೆಲವೊಂದು ಅನ್ವಾಂಟೆಡ್ ಆಗಿರುವಂಥ ಥಿಂಗ್ಸ್ಗಳನ್ನ ಒಳಗಡೆ ತಗೊಂಡು ಸೊ ಅವ್ರ ಆಟನ ಅವರೇ ಹಾಳು ಮಾಡ್ಕೊಂತಾರೆ ಅಂತ ನನಗನ್ಸುತ್ತೆ. ಸೊ ಇವಾಗ ಹತ್ತು ಕರೆದು ಏನು ಮಾಡೋ ಹಾಗಿಲ್ಲ, because already image damage ಆಗಿದೆ ಸದ್ಯಕ್ಕಿರೋ ಒಂದು ಬಿಗ್ ಬಾಸ್ ಜರ್ನಿ ಒಂದು ಇಮೇಜ್ ಬಗ್ಗೆ ಮಾತಾಡೋದಾದ್ರೆ. ಬಟ್ ಅದನ್ನ ಯಾವ ರೀತಿಯಲ್ಲಿ ಸಾಲ್ವ್ ಮಾಡ್ಕೊಂತಾರೆ ಅನ್ನುವಂಥದ್ದು ಅವ್ರ ಮೇಲೆ ಬಿಟ್ಟಿರುವಂಥದ್ದು. ಹಾಗೆ ಸಾಲ್ವ್ ಮಾಡ್ಕೊಳ್ಳೋಕೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಜಸ್ಟ್ ಹಿಂಗಾಗುತ್ತೆ, ಒಂದು ಒಳ್ಳೆ ಕೆಲಸ, ಒಂದು ಒಳ್ಳೆ ಸ್ಟ್ಯಾಂಡ್ ಔಟ್ ಆಗುವಂಥದ್ದು ಬೇರೆ ವಿಚಾರದಲ್ಲಿ, ಯಾರೋ ತಪ್ಪು ಮಾಡ್ತಿದ್ರೆ ಅದಕ್ಕೆ ಹೋಗಿ ನಿಂತ್ಕೊಳ್ಳುವಂಥದ್ದಾಗಿರ್ಬೋದು. ಸೊ ಅದನ್ನ ಮಾಡ್ಕೊಬೇಕೇ ಬಿಟ್ ಹೊರತು ಸೊ ಸುಮ್ಮನೆ ಅಲ್ಲಿ ರಕ್ಷಿತಾ ಮೇಲಾದ್ರಾಗಿರ್ಬೋದು, ಗಿಲ್ಲಿ ಮೇಲಾದ್ರಾಗಿರ್ಬೋದು, ಸುಮ್ಮನೆ ಬ್ಲೇಮ್ ಮಾಡೋದಲ್ಲ. ಸೊ ಇವನು ಅವಳಿಗೋಸ್ಕರ ಕಂಟೆಂಟ್ ತಗೊಂಡ, ಸೊ ಹೆಸರು ಮಾಡ್ಕೊಂಡ್ಬಿಟ್ಟ, ಕಿಚ್ಚನ ಚಪ್ಪಾಳೆ ತಗೊಂಡ, ಅನ್ವಾಂಟೆಡ್ ಆಗಿರುವಂಥ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡೋದನ್ನ ಸ್ವಲ್ಪ ಫಸ್ಟು ಸ್ಟಾಪ್ ಮಾಡಬೇಕು ಜಾನ್ವಿ. ಅದು ಬಿಟ್ಟು ಅಶ್ವಿನಿ ಜೊತೆಗೆ ಕೂಡ ಸೇರ್ಕೊಳ್ಳೋದನ್ನ ಬಿಡಬೇಕು. ಆ ಅಮ್ಮಂಗಿರುವಂಥ ಆರೋಗ್ಯನ್ಸ್ ಅಲ್ಲಿ ಯಾವನಿಗೂ ಇಲ್ಲ. ಸೊ ಅದನ್ನ ಅರ್ಥ ಮಾಡ್ಕೊಬೇಕು. ಅದು ಬಿಟ್ಟರೆ ಸುಮ್ಮನೆ ಹತ್ತು ಕರೆದ್ರೆ ಏನು ಯೂಸ್ ಇಲ್ಲ. ಸೊ ಅದನ್ನ ಪಾಸಿಟಿವ್ ಆಗಿ ತಗೊಂಡು ಏನೇನು ಇವಾಗ ಅವ್ರಿಗೆ ಕಮೆಂಟ್ಗಳು ಬಂದಿದೆ, ಸೊ ಅದನ್ನ ಪಾಸಿಟಿವ್ ಆಗಿ ತಗೊಂಡು ತಿದ್ಕೊಂಡು ಹೋದ್ರೆ ಬೆಟರ್ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಓಕೆ, ಸೊ ಇಷ್ಟಿತ್ತು. ಸೊ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ಕವರ್ ಮಾಡಿದ್ದೀನಿ ಅನ್ಕೊಂತೀನಿ ಎಲ್ಲ ವಿಚಾರಗಳ ಬಗ್ಗೆ. ಸೊ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಗಿಲ್ಲಿಗೆ ಟಾರ್ಗೆಟ್ ಮಾಡಿರುವಂಥದ್ದಾಗಿರ್ಬೋದು, ಅಗೇನ್ ಇವಾಗ ಅಟ್ಲೀಸ್ಟ್ ಜಾನ್ವಿ ಮುಂದೆ ಗೇಮ್ನ ಚೇಂಜ್ ಮಾಡ್ತಾರೆ ಅನ್ನೋಂಥದ್ದಾಗಿರ್ಬೋದು, ಕೆಲವೊಂದು ವಿಚಾರಗಳನ್ನ ನಾನಂತೂ ನೋಡ್ಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ದೀನಿ. ಜೊತೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಗಳು ತುಂಬಾ ಶಾರ್ಪ್ ಆಗಿದ್ದಾರೆ ಆ್ಯಂಡ್ ತುಂಬಾ ಮೈಂಡಿಂದ ಆಡ್ತಿದ್ದಾರೆ. ಸೊ ಹೇಳೋದೊಂದು ಆ್ಯಂಡ್ ಅವ್ರು ಮಾಡ್ತಿರೋ ಇಬ್ಬರು ಎರಡಕ್ಕೂ ಕೂಡ ಸಂಬಂಧ ಇಲ್ಲ, ಬಟ್ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ. ನೋಡೋಣ, ನಮಗೆ ರಿಷಾ ತುಂಬಾ ಇಂಪ್ರೆಸಿವ್ ಅಂತ ಅನಿಸ್ತು, because ಎಲ್ಲರ ಜೊತೆ ಕೂಡ ಇಂಟ್ರಾಕ್ಷನ್ ಇದೆ. ಸೊ ಅವರೇ ಹೋಗಿ ಹೋಗಿ ಮಾತಾಡ್ತಿದ್ದಾರೆ. ಸೊ ಮೇ ಬಿ ಅವ್ರು ಮೇ ಬಿ ಸ್ವಲ್ಪ ದಿನ ಚೆನ್ನಾಗಿ ಸರ್ವೈವ್ ಆಗ್ಬಹುದು ಅಂತ ಅನ್ಸುತ್ತೆ. ಮೂರು ಜನ ಕೂಡ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಅನಿಸ್ತಿದೆ. ನೋಡೋಣ ಯಾವ ರೀತಿಯಲ್ಲಿ ಮುಂದೆ ಅವರು ಆಟ ಇರುತ್ತೆ ಅಂತ. Okay, bye.